ಎಲ್ಲ Shivamogga ದ ಜನತೆಗೂ ಶುಭಾಶಯಗಳು. ಇವತ್ತು ನಾಮಿನೇಷನ್ ಫೈಲ್ ಮಾಡಿದಾಗ ಜನ ಬಂದಿರೋದು, ಈ ಬಿಸಿಲು ಬಂದಿರೋದು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ನೋಡಿದ್ರೆ ಒಂದು ಬದಲಾವಣೆ ಬೇಕು ಅಂತ ಅವರೆಲ್ರಿಗೂ ಒಂದು ಬಯಸ್ತಾ ಇದ್ದಾರೆ. ಬರೀ ಆ ಕ್ರೌಡ್ ಅಲ್ಲದೆ ಬೇರೆ ಮಾಮೂಲಿ ಜನನೂ ಬಂದು ಸೈಡ್ ನಿಂತ್ಕೊಂಡು ನೋಡ್ಬೇಕಾದ್ರೆ ಒಂದು ಪಾಸಿಟಿವ್ ಸ್ಮೈಲ್ ಇತ್ತು. ಆ ಸ್ಮೈಲ್ ನಿಜವಾಗ್ಲೂ ಒಂದು ಪಾಸಿಟಿವ್ ಚೇಂಜ್ ಕೇಳ್ತಿದೆ ಅಂತ ನನ್ನ ಭಾವನೆಗೆ ಅನಿಸ್ತಾ ಇದೆ. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಎಲ್ಲರೂ ಬಂದಿದ್ದಕ್ಕೂ ತುಂಬ ಹೃದಯದ thanks and Geetha ಖಂಡಿತ ಗೆಲ್ತಾರೆ. DK Shivakumar ಅವರು ಅಣ್ಣ ಬಂದಿದ್ದಾರೆ. ತುಂಬ thanks.
ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ನಾಮಪತ್ರ ಸಲ್ಲಿಸಿ ಬಂದಿದ್ದೀನಿ. ನಮ್ಮ ರಾಜ್ಯದ ನಾಯಕರಾದ DK Shivakumar ಅವರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ. ತುಂಬ thanks. ಆಮೇಲೆ
ಜಗದೀಶ್ ಚಿಯಾ ಬೆಳೆದು ಕ್ವಿಂಟಾಲ್ಗೆ 30,000 ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಕಾರ್ಯಕರ್ತರಿಗೂ ನನ್ನ ನಮಸ್ಕಾರ. ಇವತ್ತು ಮತ್ತೆ ಮತದಾರರು ಜನರು ತುಂಬ ಸಂಖ್ಯೆಯಲ್ಲಿ ಸೇರಿದ್ರು. ಅವರೆಲ್ಲರ ಆಶೀರ್ವಾದ ನಮ್ಮ ಪಕ್ಷ ಮತ್ತು ನನ್ನ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲ Shivamogga ದ ಜನತೆಗೂ ಶುಭಾಶಯಗಳು. ಇವತ್ತು ನಾಮಿನೇಷನ್ ಫೈಲ್ ಮಾಡಿದಾಗ ಜನ ಬಂದಿರೋದು, ಈ ಬಿಸಿಲು ಬಂದಿರೋದು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ನೋಡಿದ್ರೆ ಒಂದು ಬದಲಾವಣೆ ಬೇಕು ಅಂತ ಅವರೆಲ್ರಿಗೂ ಒಂದು ಬಯಸ್ತಾ ಇದ್ದಾರೆ. ಬರೀ ಆ ಕ್ರೌಡ್ ಅಲ್ಲದೆ ಬೇರೆ ಮಾಮೂಲಿ ಜನನೂ ಬಂದು ಸೈಡ್ ನಿಂತ್ಕೊಂಡು ನೋಡ್ಬೇಕಾದ್ರೆ ಒಂದು ಪಾಸಿಟಿವ್ ಸ್ಮೈಲ್ ಇತ್ತು. ಆ ಸ್ಮೈಲ್ ನಿಜವಾಗ್ಲೂ ಒಂದು ಪಾಸಿಟಿವ್ ಚೇಂಜ್ ಕೇಳ್ತಿದೆ ಅಂತ ನನ್ನ ಭಾವನೆಗೆ ಅನಿಸ್ತಾ ಇದೆ. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಎಲ್ಲರೂ ಬಂದಿದ್ದಕ್ಕೂ ತುಂಬ ಹೃದಯದ thanks and Geetha ಖಂಡಿತ ಗೆಲ್ತಾರೆ. DK Shivakumar ಅವರು ಅಣ್ಣ ಬಂದಿದ್ದಾರೆ. ತುಂಬ thanks.
ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ನಾಮಪತ್ರ ಸಲ್ಲಿಸಿ ಬಂದಿದ್ದೀನಿ. ನಮ್ಮ ರಾಜ್ಯದ ನಾಯಕರಾದ DK Shivakumar ಅವರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ. ತುಂಬ thanks. ಆಮೇಲೆ ಎಲ್ಲ ಕಾರ್ಯಕರ್ತರಿಗೂ ನನ್ನ ನಮಸ್ಕಾರ. ಇವತ್ತು ಮತ್ತೆ ಮತದಾರರು ಜನರು ತುಂಬ ಸಂಖ್ಯೆಯಲ್ಲಿ ಸೇರಿದ್ರು. ಅವರೆಲ್ಲರ ಆಶೀರ್ವಾದ ನಮ್ಮ ಪಕ್ಷ ಮತ್ತು ನನ್ನ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ನಮಸ್ಕಾರ.